ಹಿಡ್ಕಣಿ ತಕಣಿ ಕರ್ಕಣಿ ಆಚೆ ಕರ್ಕಣಿ.
ಹೇ ಗಾಯ್ಸ್, ಇದು ಮದುವೆ ದಿನದ ವ್ಲಾಗ್. ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಿದ್ದೀನಿ ಅಷ್ಟೇ. ನೀವೇ ನೋಡ್ತಿರ್ಬೋದು, ಈವನ್ ಡೈಲಿ ವ್ಲಾಗ್ ಅಂದರೆ ಮಿನಿ ವ್ಲಾಗ್ ಕೂಡ ನಾನು ಅಪ್ಲೋಡ್ ಮಾಡ್ತಾ ಇರೋ ಕಾರಣದಿಂದಾಗಿ ಅದನ್ನೂ ಎಡಿಟ್ ಮಾಡಬೇಕು, ಇದಕ್ಕೂ ವಾಯ್ಸ್ ಓವರ್ ಕೊಡಬೇಕು ಅಂತ ಹೇಳಿದ್ರೆ ಸ್ವಲ್ಪ ಟೈಮ್ ಆಗುತ್ತೆ. ತುಂಬ ವ್ಲಾಗ್ಸ್ ಹಿಂಗೆ ಪೆಂಡಿಂಗ್ ಇದೆ. ಸೊ ಇವತ್ತೇನೋ ನಾನು ಬ್ಯಾಂಗ್ಳೂರು ಹೋಗ್ತಾ ಇದ್ದೀನಿ. ಹೋದ್ಮೇಲೆ ಒಂದೊಂದೇ ಎಡಿಟ್ ಮಾಡಿ ವಾಯ್ಸ್ ಓವರ್ ಕೊಟ್ಟು ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸೊ ನೀವು ಕೂಡ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. ಮತ್ತು ಮದುವೆ ದಿನ ಜಾಸ್ತಿ ವೀಡಿಯೋ ನನಗೆ ಕ್ಲಿಕ್ ಮಾಡಲಿಕ್ಕೆ ಆಗಲಿಲ್ಲ. ಯಾಕಂತ ಹೇಳಿದರೆ ನಾವು ಹಾಲಿಗೆ ಏನು ಚೌಟ್ರಿಗೆ ಹೋಗಬೇಕಾದ್ರೆ ಆಲ್ಮೋಸ್ಟ್ 12:30 ಆಗಿತ್ತು. ಸೊ ಮುಹೂರ್ತ, ಈ ತಾಳಿ ಕಟ್ಟೋದೆಲ್ಲ ಆಲ್ರೆಡಿ ಆಗಿತ್ತು. ಮತ್ತು ಈ ವ್ಲಾಗ್ ಕ್ಲಾರಿಟಿ ಅಷ್ಟೊಂದು ಚೆನ್ನಾಗಿಲ್ಲ. ಯಾಕಪ್ಪ ಅಂತ ಹೇಳಿದ್ರೆ ಇದು 9:16 ರೇಷಿಯೋದಲ್ಲಿ ಮಾಡಿರುವಂತಹ ವೀಡಿಯೋ. ಸೊ ನಾವು ಈ ಲಾಂಗ್ ವೀಡಿಯೋಕ್ಕೆ 16:9 ಹಾಕಿದ್ರೆ ಪರ್ಫೆಕ್ಟಾಗಿ ಬರುತ್ತೆ ಅಂತ ಹೇಳ್ಬೋದು. ಮತ್ತು ನಾನು ಯಾವ ರೀತಿ ಔಟ್ಫಿಟ್ ಹಾಕಿದ್ದೆ ಮದುವೆಗಾಗಿರ್ಬೋದು, ರಿಸೆಪ್ಷನ್ಗಾಗಿರ್ಬೋದು ಅನ್ನೋದನ್ನ ಮಿನಿ ವ್ಲಾಗಲ್ಲಿ ಆಲ್ರೆಡಿ ಹಾಕಿರ್ತೀನಿ. ಯಾರಾದರೂ ನೋಡಿಲ್ಲ ಅಂತ ಹೇಳಿದರೆ ನೋಡಿ. ಅರಶಿನ ಶಾಸ್ತ್ರ ವೀಡಿಯೋ ಕೂಡ ಫುಲ್ ಹಾಕಿದ್ದೀನಿ, ಒಂದ್ಸಲ ನೋಡಿ. ಇಷ್ಟ ಆಯಿತು ಅಂತ ಹೇಳಿದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ರಿಸೆಪ್ಷನ್ ವ್ಲಾಗ್ ಬೇಗ ಹಾಕ್ತೀನಿ.
ಒಳ್ಳೆ ಮುಹೂರ್ತದಲ್ಲಿ, ಶುಭ ಮುಹೂರ್ತದಲ್ಲಿ ಆ ವಿಘ್ನೇಶ್ವರನ ಮುಂಭಾಗದಲ್ಲಿ ಲಗ್ನ ಕಾರ್ಯಗಳನ್ನೆಲ್ಲವನ್ನು ಮುಗಿಸಿ ಇವತ್ತು ಈಗ ಯಾವ ಅವಳು ಗಂಡನ ಮನೆಗೆ ತೆರಳುವ ಹೊತ್ತಲ್ಲಿ ನಿಂತಿದ್ದಾಳೆ. ಅವಳನ್ನು ಕೈ ಎತ್ತಿ ಕೊಡುವ ಆ ಒಂದು ಹೊಣೆಗಾರಿಕೆ ನಿಮ್ಮದಾಗಿದೆ. ಹಾಗೆ ಏನಂದ್ರೆ ಗಂಡಿನ ಮನೆಯವರು ಹೇಳೋದಿಷ್ಟೇ, ಅವರು ಗಂಜಿಯೋ ತಿಳಿಯೋ ತನ್ನ ಮಗಳಿಗೆ ಅವರಿಗೆ ಸಾಧ್ಯವಾದಷ್ಟು ಮಟ್ಟಕ್ಕೆ ಅವರು ಗಂಜಿಯೋ ತಿಳಿಯೋ ಹಾಕಿ ಅತಿ ಪ್ರೀತಿಯಿಂದ ಮುದ್ದಿನಿಂದ ಸಾಕಿದ ಮಗಳು. ಹಾಗೆ ಅವಳಿಗೆಲ್ಲ ವಿದ್ಯಾಭ್ಯಾಸ ಹೇಳೋದು ಪ್ರತಿಯೊಂದನ್ನು ಕೊಟ್ಟು ಇವತ್ತು ಎಲ್ಲರ ಹಿರಿಯರನ್ನು ಸೇರಿಸಿಕೊಂಡು ಅವಳ ಲಗ್ನ ಕಾರ್ಯಗಳನ್ನು ಮುಗಿಸಿ ಒಂದು ಹಿರಿಯರಿಗೂ ಮತ್ತು ಆ ಊರಿನವರಿಗೆಲ್ಲರಿಗೂ ಒಂದು ಆಸೆ ಏನಂದರೆ, ಗಂಡಿನ ಮನೆಯವರಲ್ಲಿ ಬೇಡ್ಕೊಳ್ಳೋದೇನೆಂದರೆ, ಈಗ ಹೆತ್ತ ತಾಯಿ, ಅದು ತಾಯಿ ಆಗಿರ್ಬೋದು ಅಥವಾ ಅತ್ತೆ ಆದರೂ ತಾಯಿ ಹೆಣ್ಣಿಗೆ. ಅತ್ತೆ ಮನೆಗೆ ಹೋದಾಗ ಅವಳು ಆ ಅತ್ತೆ ತಾಯಿ ಆಗ್ತಾಳೆ. ಮನೆಯಲ್ಲಿದ್ದಾಗ ಮನೆ ತಾಯಿ ತಂದೆ ಹಾಗೆ ಇರ್ತಾರೆ. ಹಾಗೆ ಅತ್ತೆ ಆದವಳು ತಾಯಿಯ ತನದಲ್ಲಿ ನಿಂತು ಆ ಮಗು ಏನಾದರೂ ತಪ್ಪು ಒಪ್ಪುಗಳನ್ನು ಮಾಡಿದಾಗ ಅದು ನನ್ನ ಮಗಳೇ ಸಹ ಮಾಡಿದ ತಪ್ಪು ಅಂತ ನೀವು ಎಣಿಸಿ ಅವಳ ತಪ್ಪು ಒಪ್ಪುಗಳಿಗೆ ಸರಿಯಾದ ಬುದ್ಧಿಯನ್ನು ಹೇಳಿ ಅವಳನ್ನು ಒಳ್ಳೆಯ ರೀತಿಯಿಂದ ತನ್ನ ಮಗಳಂತೆ ನಿಮ್ಮ ಮನೆಯಲ್ಲಿ ಅವಳನ್ನು ಇಟ್ಟುಕೊಂಡು ಚಂದವಾಗಿ ಸಾಕಬೇಕು. ಹಾಗೆ ಅವಳು ಸಹ ಆ ಮನೆಗೆ ಈಗ ತನ್ನ ಮನೆಗೆ ಹೇಗೆ ಆ ತಂದೆ ತಾಯಿಗೆ ನಂದದೀಪವಾಗಿದ್ಲು, ಆ ಗಂಡನ ಮನೆಯಲ್ಲೂ ಸಹ ಅವಳು ಅದೇ ರೀತಿ ನಂದದೀಪವಾಗಿ ಇರಬೇಕು. ಅತ್ತೆ ಮಾವಂದರಲ್ಲಿ, ಅತ್ತಿಗೆ ಮೈದೇನರಲ್ಲಿ ಎಲ್ಲರಲ್ಲೂ ಒಗ್ಗೂಡಿಸಿಕೊಂಡು ಒಳ್ಳೆ ಚಂದದಲ್ಲಿ ನನ್ನ ಮನೆ ನಮ್ಮ ಮನೆಯನ್ನು ಆ ಭಾವನೆಯಲ್ಲಿ ಅವಳು ಇರಬೇಕು. ನಮ್ಮ ಮಗಳಂತ ಆ ಭಾವನೆಯಲ್ಲಿ ನೀವು ಸಹ ಅವಳನ್ನು ನೋಡ್ತೀರ ಅನ್ನುವ ಎಲ್ಲರಿಗೂ ಒಂದು ಅಪಾರವಾದ ನಂಬಿಕೆಯಿಂದ ಒಟ್ಟು ಸೇರಿ ಬಂದೆ. ಅಲ್ಲಿ ಒಟ್ಟೆ ಆದ್ರಿಂದ ವಿಶೇಷ ನಾವು ಬೇರೆ ಬೇರೆ ರೀತಿ ಹೇಳೋದು ಇದು ಹಾಗಿಲ್ಲ. ಎರಡು ಒಟ್ಟೆ ಆದ್ರಿಂದ ಎರಡು ಕಡೆ ಸೇರ್ಕೊಂಡು ಒಳ್ಳೆ ರೀತಿ ಇದನ್ನು ಯಾವ ಥರ ಇದ್ರು ಅದನ್ನ ಹಾಗೆ ಪೂರೈಸಿ ಹೆಣ್ಣಿನ ಗಂಡಿನ ಮನೆಗೆ ಕಳಿಸ್ಕೊಡ್ಬೇಕು. ಇದು ನೀವು ಹಿಡ್ಕೊಂಡು ನೀವು ಕೊಡ್ಬೇಕು ಮೊದಲು. ಆದ್ರೆ ಇರ್ಲಿ, ನೀವು ಕೊಟ್ಟು ನಮ್ಗೆ ಗೊತ್ತಿಲ್ಲ. ರೈಟ್, ಹಿಡ್ಕೊಂಡು
ಸ್ವಲ್ಪ ಹಿಂದೆ ಬನ್ನಿ.
ಹಿಡ್ಕೊಂಡು ಆಯ್ತಲ್ಲ. ಈಗ ಹೆಣ್ಣಿಗೆ ಅಲ್ಲ, ಆಚೆ ಇಟ್ಕೊಂಡು ಅವ್ರು ಫೋಟೋ ತಗೊಳ್ಳಿ.
ಸ್ವಲ್ಪ ಹಿಂದೆ, ಸ್ವಲ್ಪ ಹಿಂದೆ.
ಈಗ ತಾಯಿ ಹಿಡ್ಕಣಿ, ತಕಣಿ, ಕರ್ಕಣಿ, ಆಚೆ ಕರ್ಕಣಿ, ಕರ್ಕಣಿ. ಸರಿ, ಹೋಗ್ತಾ ಇದೆ. ಹೋಗಿ ಹೋಗಿ, ಸೀದಾ ಕೈ ಹಿಡ್ಕೊಂಡು ಕರ್ಕೊಂಡು.